ಹವಾಮಾನ ವರದಿ ಇಂತಿದೆ. ರಾಜ್ಯದ ಕರಾವಳಿಯಲ್ಲಿ ನೈಋತ್ಯ ಮುಂಗಾರು ಚುರುಕು. ಒಳನಾಡಿನಲ್ಲಿ ಸಾಮಾನ್ಯ, ಕರಾವಳಿಯ ಬಹುತೇಕ ಕಡೆ, ದಕ್ಷಿಣ ಒಳನಾಡಿನ ಹಲವೆಡೆ ಹಾಗೂ ಉತ್ತರ ಒಳನಾಡಿನ ಅಲ್ಲಲ್ಲಿ ಮಳೆಯಾಗಿದೆ. ಉಡುಪಿ, ಹೊನ್ನಾವರದಲ್ಲಿ ಅತಿ ಹೆಚ್ಚು ಹನ್ನೊಂದು ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಕಾರ್ಕಳ, ಬೆಳ್ತಂಗಡಿ ಹತ್ತು, ಸಿದ್ದಾಪುರ, ಗೇರುಸೊಪ್ಪ, ಕುಂದಾಪುರ, ಅಂಕೋಲಾ, ಆಗುಂಬೆ ಒಂಬತ್ತು, ಕದ್ರಾ, ಪುತ್ತೂರು, ಮೂಡುಬಿದಿರೆ, ಹುಂಚದಕಟ್ಟೆ ಎಂಟು, ಮಂಗಳೂರು, ಧರ್ಮಸ್ಥಳ, ಕಾರವಾರ, ಮಾಣಿ, ಶಿರಾಲಿ, ಭಂಟ್ವಾಳ ಏಳು, ಕುಮಟಾ, ಕೋಟ, ಯಲ್ಲಾಪುರ, ಶಕ್ತಿನಗರ, ಕಳಸ, ಕಮ್ಮರಡಿಯಲ್ಲಿ ಆರು ಸೆಂಟಿಮೀಟರ್ ಮಳೆಯಾಗಿದೆ. ಮುನ್ಸೂಚನೆಯಂತೆ ಮುಂದಿನ ಏಳು ದಿನಗಳಲ್ಲಿ ರಾಜ್ಯಾದ್ಯಂತ ಹಲವು ಕಡೆ ಭಾರೀ ಮಳೆಯಾಗುವ ಸಾಧ್ಯತೆ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯ ಮೋಡ ಕವಿದ ವಾತಾವರಣ, ಹಗುರ ಮಳೆ ಸಾಧ್ಯತೆ. ಗರಿಷ್ಠ ಇಪ್ಪತ್ತೊಂಬತ್ತು, ಕನಿಷ್ಠ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಂಭವ.